ಸಮಾಜ ಸೇವಕರು, ದಾನಿಗಳು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸಫಾರಿ ರೇವಣ್ಣನವರು ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿರುವುದು ನಿಜ. ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿಯ ಯಲ್ಚಕುಪ್ಪೆ ನಮ್ಮೂರ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬ್ಯಾಂಡ್ಸೆಟ್ ಮತ್ತು ಜಟ್ಟಿಪಾಳ್ಯ ನಮ್ಮೂರ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಶಾಲಾ ಮಕ್ಕಳಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಮಕ್ಕಳಿಗೆ ಸಮವಸ್ತ್ರಗಳನ್ನು ನೀಡುವುದರ ಮೂಲಕ ಸಾರ್ವಜನಿಕರ ಗಮನವನ್ನು ಸೆಳೆದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವ ಮುಖಂಡರುಗಳು, ಸ್ನೇಹಿತರು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇಂತಹ ಸಮಾಜಮುಖಿ ಸೇವೆಯನ್ನು ಮಾಡುವುದರಲ್ಲಿ ಇನ್ನು ದೇವರು ಆರೋಗ್ಯ, ಆಯುಸ್ಸನ್ನು ಕರುಣಿಸಲಿ. ಇದೇ ಸಂದರ್ಭದಲ್ಲಿ ದಾನಿಗಳಾದ ಸಫಾರಿ ರೇವಣ್ಣನವರು ಮಾತಾಡಿ, ಬೇರೆಯವರಿಗೆ ಸಹಾಯ ಮಾಡುವ ಸತ್ಕಾರ್ಯವು ನಮ್ಮ ತಾತ ತಂದೆಯವರ ಕಾಲದಿಂದಲೂ ರೂಢಿಗತವಾಗಿ ಬಂದಿರುವುದರಿಂದ ಅವರು ಹೋಗುವ ದಾರಿಯಲ್ಲೇ ನಾನು ನಡೆಯುತ್ತಿದ್ದೇನೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದರು. ಮುಂದಿನ ದಿನಗಳಲ್ಲಿ ಜನಗಳು ನನಗೆ ಅವಕಾಶವನ್ನು ಕೊಟ್ಟರೆ ಚುನಾವಣೆಗೆ ಸ್ಪರ್ಧಿಸುವುದಾಗಿ ತಿಳಿಸಿದ್ದರು. ಕಾಂಗ್ರೆಸ್ ಮುಖಂಡರಾದ ವೀರೇಗೌಡ್ರು, ಮುರಳಿ ಚನ್ನನಹಳ್ಳಿ, ಜಟ್ಟಿಪಾಳ್ಯ ಯುವ ಮುಖಂಡರುಗಳು ಉಪಸ್ಥಿತರಿದ್ದರು.
ಸರ್ ಇಟ್ಕೊಳ್ಳಿ ಹಂಗೆ ಸರ್, ಹಾಗೆ ಹಂಗೆ ಇಟ್ಕೊಳ್ಳಿ ಸರ್. ಎಲ್ಲರೂ ಎಲ್ಲರೂ ಈ ಕಡೆ ಸರ್, ಹಾಗೆ.
ಬಾರ ಮಗ, ಬಾ ಬಾ.
ನಿಂತ್ಕೊಳ್ಳಪ್ಪ, ನಡಿಯಪ್ಪ, ನಡಿ ಮುಂದೆ.
ಜೀವಿ ಬಾರ.
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಬಾರ ಮಗ.
ಚೇರ್ ಹಂಗೆ ಸ್ವಲ್ಪ ಸೈಡಿಗೆ ಬಿಡಿ ಸರ್, ಚೇರ್ ಹಂಗೆ. ಹಲೋ, ಹಿಂದೆ ಬಾ, ಹಿಂದೆ ಬಾ. ಏನಮ್ಮ? ಅಲ್ಲ, ನೀನು ಹೋಗಲ್ಲ, ಹೋಗ, ತೋರಿಸ್ಕೊಡು, ಹೋಗು. ಹಾಂ, ನಾನು
ಮೇಡಮ್, ಈ ಕಡೆ ನೋಡಿ, ಈ ಕಡೆ ನೋಡಿ.
ಸರ್, ಹಾಗೆ ನೋಡಿ. ಹಾಗೆ ನೋಡಿ. ಹಾಗೆ.
ನಮಗೆ ಸನ್ಮಾನ ಮಾಡೋದ್ರಿಂದ ಎಲ್ಸ್ಕಪ್ಪೆ ನಮ್ಮ ಮೇಡಮ್ ಅವ್ರಿಗೆ ನನ್ನಿಂದ ಧನ್ಯವಾದಗಳು.
ಸರ್ ಧನ್ಯವಾದಗಳು ಸರ್ ತಮಗೂ. ಈ ಒಂದು ಒಳ್ಳೆ ಮನ್ಸು ಕೊಟ್ಟಿದ್ದಾರೆ. ಖಂಡಿತ ಈ ಒಂದು ಶಾಲೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗೋದಕ್ಕೆ ತಮ್ಮೆಲ್ಲರೂ ಸಹಕಾರನೂ ಬೇಕು ನಮಗೆ. ಬರೀ ಮಾರಲ್ ಸಪೋರ್ಟ್ ಅಷ್ಟೇ ಅಲ್ಲ, ಈ ಒಂದು ನಮಗೆ ದಾನ ಕೊಡೋದ್ರಿಂದಲೇ ಅಲ್ಲ, ನಿಮ್ಮ ಎಲ್ಲ ಒಂದು ಮಾ ಏನು ನೈತಿಕ ಒಂದು ಜವಾಬ್ದಾರಿ ಕೂಡ. ಯಾಕಂದ್ರೆ ಈ ಮಕ್ಕಳಿಗೆ ಅಟೆಂಡ್ ಮಾಡಿ ಈ ಮಕ್ಕಳನ್ನ ಹೊಗಳಿದ್ರೆ ಸಾಕು, ಅವ್ರು ಮತ್ತೆ ಇನ್ನೇನಾದ್ರು ಮಾಡಬಲ್ಲರು. ಅಷ್ಟು ಚೆನ್ನಾಗಿ ಶಕ್ತಿ ಇದೆ ನಮ್ಮ ಸ್ಕೂಲ್ ಮಕ್ಕಳಿಗೆ.
ಇವಾಗ ಮಕ್ಕಳು ಇವಾಗ ದೇವ್ರ ಸಮಾನ.
ಖಂಡಿತ ಸರ್, ಖಂಡಿತ.
ದೇವರು ಶಾಪನು ಕೊಡಲ್ಲ, ವರನು ಕೊಡಲ್ಲ. ಇವತ್ತು ಓದಿ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವ್ರ ವಯಸ್ಸಿಗೆ ಬಂದಂಥ ಟೈಮಲ್ಲಿ ನಮ್ಮನ್ನು ಇನ್ನೊಬ್ಬರು ಮಾರ್ಗದರ್ಶನ ಮಾಡಿ ನೋಡ್ಕೊಂಡು ಮಾಡಲಿ ಅಂತ ನಾನು ಒಂದೇ ಭಾವನೆ.
ಅದು ದುಡಿಮೆಗೆ ಹೋದಾಗ ನೀವು ಇನ್ನೊಂದಷ್ಟು ಜನಕ್ಕೆ ನಿಮ್ಮಂತ ಮಕ್ಕಳು ಕಾಯ್ತಾ ಇರ್ತಾರಲ್ಲ ಇಂಥ ಶಾಲೆಗಳಲ್ಲಿ, ಮತ್ತೆ ಅಂತ ಶಾಲೆಗಳಲ್ಲಿ ನೀವು ನಿಮ್ಮ ಕೈಲಾದ ಸಹಾಯ ಮಾಡಿ ಅನ್ನೋ ಒಂದೇ ಒಂದು ಆ ಒಂದು ಆಸೆಯನ್ನ ಹೇಳ್ತಾ ಇದ್ದಾರೆ. ನೀವೆಲ್ಲರೂ ಅದನ್ನ ಮಾಡ್ಲಿಕ್ಕೆ ರೆಡಿ ಇದ್ದೀರಾ ಅಲ್ವಾ? ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಮುಂದಿನ ಪ್ರಜೆಗಳು
ಸೊ ಹಾಗಾಗಿ ನಿಮ್ಮದೇ ನಿಮ್ಮದೇ ಒಂದು ಏನಾಗತ್ತೆ ನಮಗೆ ಅರ್ಹತೆ ನಮ್ಗೆ ಎಷ್ಟಿದೆಯೋ, ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಸಹಾಯ ಮಾಡುವಂತ ಮನೋಭಾವನೆ ನೀವು ಬೆಳೆಸ್ಕೊಳ್ಳಿ ಅನ್ನೋದು ಹೇಳ್ತಾ ಇದ್ದಾರೆ ಸರ್.
ಅಲ್ಲಿ ಒಂದು ಬ್ಯಾಂಕಿಗೆ ಕಳ.
ನಮ್ಮ ಶಾಲಾ ವೃಂದದ ಪರವಾಗಿ ಮತ್ತೊಮ್ಮೆ ನೀವೆಲ್ಲ ಟೀಮ್ಗೆ, ಎಲ್ಲ ಟೀಮ್ನ ನನಗೆ ಸದಸ್ಯರೆಲ್ಲ ಹೆಸರು ಹೇಳ್ತಾ ಹೋದ್ರೆ ಬೇಕಾದ್ರೆ ಹೇಳ್ತಾ ಹೋಗ್ತೀನಿ. ಎಲ್ಲ ಸದಸ್ಯ ವೃಂದಕ್ಕೆ ನನ್ನ ಶಾಲೆಯ ಪರವಾಗಿ ಹಾಗೂ ನನ್ನ ಶಿಕ್ಷಕರ ಪರವಾಗಿ ಆ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನ.
ಪ್ರಚಾರದ ಉದ್ದೇಶಕ್ಕೆ ಮಾಡಾಗಿದೆ ರೇವಣ್ಣವ್ರು ಅವಿದ್ಯಾವಂತರು. ಈಗ ವಿದ್ಯಾವಂತರಿಗೆ ಜಾಸ್ತಿ ಕ್ರಿಮಿನಲ್ ಥರ ಬರೋದು, ಅವಿದ್ಯಾವಂತರಿಗಿಲ್ಲ. ಅದೇ ನಾನು ಓದಿಲ್ಲ, ಮಕ್ಕಳು ಓದಲಿ ಅಂತ ಕೊಡ್ತಾರೆ. ಇದು ನೋಡಿ ಸಹಿಸ್ತಾ ಇರೋರು ಅವ್ರ ಜೀವನ ಪೂರ್ತಿ ಆಡ್ಕೊಳ್ಳೋದೇ ಅವ್ರ ಕೆಲಸ ಇರ್ತದೆ. ಅವ್ರು ಬಂದು ಈ ಥರ ನಾಲ್ಕು ಜನಕ್ಕೆ ಮಕ್ಕಳು ಕೊಡಲಿ, ಕೊಟ್ಟು ರೇವಣ್ಣವ್ರಿಗೆ ಮಾಜಾ ನಿಂತ್ಕೊಳ್ಳಿ. ಒಬ್ಬ ಅವಿದ್ಯಾವಂತ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರು ಅಪ್ರಿಷಿಯೇಟ್ ಮಾಡಬೇಕು. ನಾವಂತೂ ರೇವಣ್ಣವ್ರ ಬೆಂಬಲಕ್ಕೆ ನಿಂತಿದ್ದೀವಿ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ.
ಅಂದ್ರೆ ಒಟ್ಟಾರೆ ಇವ್ರು ಕೊಡ್ತಾ ಇದಾರೆ, ಅವರು ಬಂದು ಕೊಡ್ಲಿ ಅಂತ ನಿಮ್ಮ ಆಸೆ.
ಅಲ್ಲ, ಅವರು ಕೊಡಲಿ ಅಂತ ನಗೋರು ಕೊಡಲಿ, ನಗೋರು ಕೊಡಲಿ. ಯಾಕಂದರೆ ಯಾರು ಅಪ್ರಿಷಿಯೇಟ್ ಮಾಡ್ಕೊಡೋದು ಬಿಡ, ನಗ್ತಿರ್ತಾರಲ್ಲ ಆಡ್ಕೊಳ್ಳೋರಲ್ಲ, ಅವರೆಲ್ಲ ಕೊಡಲಿ. ಒಬ್ಬ ವಿದ್ಯಾವಂತಗಳು ಕೊಡೋವಾಗ ಇನ್ನೊಬ್ಬ ವಿದ್ಯಾವಂತ ನೋಡಿ ನಗೋದು ಆ ವಿದ್ಯೆಗೆ ಅವಮಾನ. ಅದು ಅವ್ರು ಕಲ್ತಿರಲ್ಲ, ವಿದ್ಯಾವಂತರ ಕೆಲಸ ಮಾಡ್ತಾರೆ. ಬಟ್ ಇದನ್ನ ನಾವು ರೇವಣ್ಣವ್ರು ಮಾತ್ರ ಈ ಮಾಡೋದನ್ನ ಕಡೆ ಕೆಲಸ ಮಾಡಬಾರ್ದು. ಒಳ್ಳೇದು ಮಾಡೋಗಿದ್ರೆ ಮಾಡಲಿ ಎಲ್ಲರೂ, ಅಲ್ವಾ?
ಇವರು ತುಂಬ ಸೇವೆ ಮಾಡ್ತಿದ್ದಾರೆ. ನಾವು ಸುಮಾರು ದಿನದಿಂದ ಕವರೇಜ್ ಮಾಡ್ತಾ ಇದ್ದೀವಿ. ಪ್ರಚಾರ ಅಂತಕ್ಕಂಥದ್ದು ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಇವರನ್ನು ನೋಡಿ ಇನ್ನೊಬ್ಬರು ದಾನ ಮಾಡಲಿ ಅನ್ನೋದೇ ಒಂದು ಪ್ರಚಾರದ ಉದ್ದೇಶ. ಪ್ರಚಾರ.
ಅದೆಲ್ಲರಿಗೂ ಬರಲ್ಲ. ಅವ್ರ ಮನಸ್ಸೇನಿದೆ ಅದು ಮಾಡಿಸಿದಾಗ ಅಷ್ಟೆ.
ಹ್ಞೂ
ಸೊ ಇದು ಬೇರೆಯವ್ರೇನೋ ಮಾತಾಡ್ತಾರೆ, ಅವೆಲ್ಲ ಇಲ್ಲಿ ಬರೋದು ಬೇಡ, ಆ ವಿಚಾರನೂ ಬೇಡ.
ಹ್ಞೂ
ಒಂದು ಒಳ್ಳೇದಾಗಲಿ. ಇವಾಗ ಮಕ್ಳುಗಳು ಪಾಪ ಅವರು ನಾಲ್ಕು ದಿನ ಊಟ ಮಾಡೋಕ್ಕಾಗಲಿ ಬಟ್ಟೆಗಾಗಲಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಹ್ಞೂ
ಅವರು ಒಂದು ಒಳ್ಳೆ ಮನಸ್ಸು, ಅವ್ರಿಗೊಂದು ಖುಷಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇದು ಮಾಡೋದು.
ಹ್ಞೂ ಇಲ್ಲಿ ಕೆಲವರು ಪ್ರಚಾರ ತಗೊಳ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರಂತ.
ಒಳ್ಳೇದಾಗಲಿ. ಸುಳ್ಳು ಅಲ್ಲ, ಅದು ಅವರು ಏನು ಮಾತಾಡ್ಕೊಂತಾರೋ ಮಾತಾಡ್ಕೊಂಡು ಸರ್. ಮಾತಾಡೋರಿಗೆಲ್ಲ ನಾವು ಮನೆ ಹಾಕೋಕ್ಕಾಗಲ್ಲ ಅಷ್ಟೆ.
ಹಾಂ, ಓಕೆ.
ನಾವು ಕೇಳ್ಕೊಂಡಾಗ ಕೊಡ್ಸೋದಂತ.
ತಮ್ಮ ಹೆಸರು?
ಮುನಿರಾಜ್ ಗೌಡ, ಮುನಿರಾಜ್ ಗೌಡ.
ಮುನಿ. ಓಕೆ, ನಿಮ್ಮ.
ಸಫಾರಿ ರೇವಣ್ಣ ಅವರು ಬಂದು ನಮ್ಮ ಶಾಲೆ ಶಾಲೆ ಮಕ್ ಎಲ್ಲ ಮಕ್ಕಳಿಗೆ ಸಮವಸ್ತ್ರವನ್ನು ಕೊಟ್ಟು ಹೋಗಿದ್ದಾರೆ. ಅದರಿಂದ ನಾವು ನಮ್ಮ ಶಾಲೆ ತರಫಾಗಿ ಅವರಿಗೆ ಧನ್ಯವಾದ ಹೇಳುತ್ತೇವೆ. ಧನ್ಯ.
ಗ್ರಾಮಕ್ಕೆ ಸಫಾರಿ ರೇವಣ್ಣ ಅವರು ಏನು ಕೊಡುಗೆ ಕೊಡ್ತಾ ಇದ್ದಾರೆ, ಅದು ಬಡ ಮಕ್ಕಳಿಗೆ ಭಾಳ ಅನುಕೂಲ ಆಗ್ತಾ ಇದೆ. ಸುಮಾರು ವರ್ಷಗಳಿಂದ ನಮ್ಮ ಚೆನ್ನೇನಹಳ್ಳಿ ಗ್ರಾಮಕ್ಕೆ ಯಾವ್ಯಾವ ಊರು ಸೇರಿದೆ, ಆ ಊರಿನಲ್ಲಿ ಎಷ್ಟು ಶಾಲೆ ಬರ್ತಾವೋ ಆ ಸರ್ಕಾರಿ ಶಾಲೆಗೆ ಯಾವುದೇ ಆದಂಥ ರಾಜಕೀಯ ರಾಜಕೀಯ ವ್ಯಕ್ತಿಗಳು ಯಾವುದೇ ಆದಂಥ ಕೊಡುಗೆ ಕೊಟ್ಟಿಲ್ಲ. ಈಗ ನಮ್ಮ ಒಳ್ಳೆ ಮನಸ್ಸಿನಿಂದ ಸಫಾರಿ ರೇವಣ್ಣವರು ಬಟ್ಟೆ ಮತ್ತು ಇತರ ಸ್ಕೂಲಿಗೆ ಸಾಮಗ್ರಿಗಳು ಅದೆಲ್ಲ ಕೊಡೋದ್ರಿಂದ ಮಕ್ಕಳಿಗೆ ಉತ್ಸಾಹ ಮತ್ತು ಪ್ರೋತ್ಸಾಹ ಕೊಡೋದು ತುಂಬ ಆಗ್ತಾಯಿದೆ. ಆದ್ರಿಂದ ಮಕ್ಳಿಗೂ ಉತ್ಸಾಹ ಬಂದಾಗ ಓದೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿದೆ. ಇನ್ನೂ ಇಂಥ ಸಮಾಜ ಸೇವೆ ತುಂಬ ಮಾಡ್ಕೊಂಬರ್ಲಿ ಅಂತ ಹೇಳ್ಬಿಟ್ಟು ರೇವಣ್ಣ ಅವ್ರಿಗೆ.
ಸರ್, ನೀವೇನೋ ಸಮಾಜ ಸೇವೆ ಮಾಡ್ಕೊ ಬರ್ಲಿ ಅಂತ ಹೇಳ್ತಾ ಇದ್ದೀರಾ, ಅಡ್ವರ್ಟೈಸ್ಮೆಂಟ್ ತಗೊಳೋದಕ್ಕೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಈಗ ಕೆಲವೊಬ್ರು ಪ್ರಚಾರ ಮಾಡೋಕ್ಕೆ ಅಂತಾರೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಪ್ರಚಾರ ಮಾಡೋಕ್ಕೆ ಹೇಳ್ತಾ ಇರೋರೆಲ್ಲ ಬಂದು ಮಾಡೋದು, ಅವರು ಪ್ರಚಾರ ಮಾಡ್ಕೊಂಡು ಹೋಗ್ಲಿ, ಇವ್ರಿಗೂ ಹುಡುಗರಿಗೂ ಒಳ್ಳೇದಾಗುತ್ತಲ್ಲ ಅಂತ ನಾವು ಹೇಳ್ತಾ ಇದೀವಿ ಅಷ್ಟೇ. ಈಗ ಅವರು ಪ್ರಚಾರ ಮಾಡ್ಕೊಳ್ಳಿ, ಅವರು ಬರಲಿ, ಹುಡುಗರ್ಗೆ ಒಳ್ಳೇದು ಮಾಡಲಿ, ಅವರು ಕೊಡಿಸ್ಲಿ, ಇಷ್ಟೇ ಹೇಳೋದು.
ಸರ್, ನೀವೊಂದೆರಡು ಮಾತು ಸರ್ ನೀವೊಂದೆರಡು ಮಾತಾಡಿ.
ಶ್ರೀಯುತ ಸಫಾರಿ ರೇವಣ್ಣ ಅನ್ನೋ ಅನ್ನೋರು ನಮ್ಮ ಶಾಲೆಯ ಒಂದರಿಂದ ಐದನೇ ತರಗತಿ ಎಲ್ಲ ಮಕ್ಕಳಿಗೆ ಟ್ರ್ಯಾಕ್ ಸೂಟನ್ನು ಕೊಟ್ಟಿದ್ದಾರೆ. ತುಂಬ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ನಮ್ಮ ಶಾಲೆಯ ವತಿಯಿಂದ ನಾನು ಅರ್ಪಿಸ್ತಾ ಇದ್ದೀನಿ. ಇದೇ ರೀತಿ ಗೌರ್ಮೆಂಟ್ ಶಾಲೆಗಳಿಗೆ ಅವರು ಇನ್ನೂ ತಮ್ಮದೇ ಆದ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಮೇಡಮ್?
ಲತಾ ಅಂತ.
ನಮ್ಮ ರೇವಣ್ಣವ್ರ ಅವಾಗಿಂದ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಸುಮ್ಮನೆ ಫಂಕ್ಷನ್ ಮಾಡಿ ದುಡ್ಡು ವೆಚ್ಚ ಮಾಡೋಕ್ ಬದಲು ಈ ಥರ ಸಮಾಜ ಸೇವೆ ಮಾಡ್ಕೊಂಡ್ರೆ ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಎರಡು ಮಾತು ಹೇಳಿ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಚಂದ್ರು ಅಂತ.
ಓಕೆ.
ಗ್ರಾಮಸ್ಥರಾಗಿದ್ದು ಸಮಾಜಮುಖಿ ಕೆಲಸಗಳನ್ನ ತುಂಬ ದಿನಗಳಿಂದಲೂ ಮಾಡ್ಕೊಂಡ್ಬಂದಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ ಸಮಾಜಮುಖಿ ಕೆಲಸಗಳನ್ನ ಅಂತ ಹಾರೈಸ್ತೀನಿ.
ಈಗ ನಿಮ್ಮೂರವರು
ಸರ್, ಇವತ್ತು ಒಳ್ಳೇದು ಮಾಡಿದ್ರು ನಗ್ತಾರೆ, ಕೆಟ್ಟದ್ದು ಮಾಡಿದ್ರು ನಗ್ತಾರೆ.
ಹ್ಞೂ
ಒಳ್ಳೇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಏನದ್ರಲ್ಲಿ ನಗಂಥದ್ದೇನಿದೆ?
ಹ್ಞೂ ನಗೋ ಅವ್ರಿಗೆ ಏನು ಹೇಳ್ತೀರಿ ನೀವು?
ಅವರು ಮಾಡಿ ತೋರಿಸ್ಲಿ.
ಹ್ಞೂ
ಹ್ಞೂ, ಅವರು ಮಾಡಿ ತೋರಿಸ್ಲಿ.
ಅವರು ಮಾಡಿ ತೋರಿಸಿ.
ಹೌದು.
ಹಂಗೆ ಇಲ್ಲಿ ಬಾ.